Hey guys, welcome back to my channel Amrutha Gowda vlogs in Kannada. ಬೆಳ್ ಬೆಳಗ್ಗೆನೆ ರೆಡಿಯಾಗಿ ಹೊರಟಿದ್ದೀವಿ. ಎಲ್ಲಿಗೆ ಅಂದರೆ ಅತ್ತೆ ಮನೆಗೆ ಪೂಜೆ ಇದೆ ಅತ್ತೆ ಮನೇಲಿ. ಸೊ ಪೂಜೆಗೆ ಹೋಗ್ತಾ ಇದ್ದೀವಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿದ್ದಾರೆ. ಡ್ರೆಸ್ ಯಾರು ಹಾಕ್ಕೊಂಡಿಲ್ಲ, ಇನ್ನು ಡ್ರೆಸ್ ಏನೂ ಹಾಕ್ಕೊಂಡಿಲ್ಲ. ನಾನು ಸ್ಯಾರಿ ಕೂಡ ವೇರ್ ಮಾಡಿಲ್ಲ. ಅತ್ತೆ ಮನೆಗೆ ಹೋಗಿ ಡ್ರೆಸ್ ಹಾಕಿ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಅಲ್ಲಿ ಯಾರ್ಯಾರು ಬಂದಿರ್ತಾರೆ ಅಂತ ಹೇಳ್ತೀನಿ, ಜೊತೆಗೆ ಯಾರ್ಯಾರು ಇರ್ತಾರೆ ಅಂತ ತೋರಿಸ್ತೀನಿ. ಆಮೇಲೆ ಎಲ್ಲರದು ಯಾವ್ಯಾವ ಥರ ಔಟ್ಫಿಟ್ ವೇರ್ ಮಾಡಿರ್ತಾರೆ ಅದನ್ನು ಕೂಡ ತೋರಿಸ್ತೀನಿ. ಓಕೆ, ಬಾಯ್. ಪೂರ್ಣಿಮತ್ತೆ ಇದಿಷ್ಟೇ ನಾ ತೆದ್ದಿದ್ದು, ಇದಿನ್ನೂ ಇಲ್ವಾ? ಹೇಳಿದ್ರೆ ತರ್ತೀನಿ, ಹಾಕ್ಬೇಕಿತ್ತು, ಚೆನ್ನಾಗಿ ಕಾಣೋದು. ಹಿಂಗೆ ರೋಲ್ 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 ಮಾಡಿ ಹಾಕಿದ್ರೆ ಏ ಚೆನ್ನಾಗಿ ಕಾಣಿಸುತ್ತೆ.
ಇವರೇ ಇದನ್ನ ಜಿಗ್ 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 ಅಂತವ್ರೆ.
ಇಲ್ಲ, ಅದು ಇನ್ನೊಂದು ರೋಲ್ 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 ಹಾಕಿದ್ರೆ ಚೆನ್ನಾಗಿರೋದು. ದುಬೈ ರಿಟರ್ನು
ಸಾಕ್ ಬಿಡಪ್ಪ ಇದೊಂದು.
ಚೆನ್ನಾಗೈತೆ.
ಚಿಂಟು ಅವ್ರು ಇನ್ನೂ ಒಂದೊಂದು ಬಿಡ್ಬೇಕಿತ್ತಂತೆ ಅಮ್ಮಗೆ.
ನೀವು ಹೊಸ ಔಟ್ಫಿಟ್ ಲಾಂಚ್ ಮಾಡ್ತಾ ಇದ್ದೀವಿ. ಚೀಟು ತಿರ್ಗು, ಬೇಗ ತಿರ್ಗಮ್ಮ ಫುಲ್ಲು. ಆದರೂ ಸಖತ್ತಾಗಿದೆ ನೋಡಿ. ಈ ಟ್ರೆ ಚಿಂಟುದು ಹೊಸ ಟ್ರೆಂಡ್ ಆರ್ಕೆಸ್ಟ್ರಾ ಡ್ರೆಸ್ಸು. ಅಮ್ಮ ಹುಷಾರೇ ಇಲ್ಲ.
ವೆರಿ ನೈಸ್. ಮೆಸೇಜ್ ಹಾಕಿ.
ಪೃಷ್ಠದೇಶಂ ಪೂಜಯಾಮಿ. ಸತ್ಯಪರಾಯಣಾಯ ನಮಃ. ಸ್ಕಂದೌ ಪೂಜಯಾಮಿ. ಸತ್ಯಶೌರ್ಯಾಯ ನಮಃ. ಬಾಹು ಪೂಜಯಾಮಿ. ಸತ್ಯವಕ್ಷಾಯ ನಮಃ. ಹಸ್ತಂ ಪೂಜಯಾಮಿ. ಸತ್ಯಸಂತುಷ್ಟಾಯ ನಮಃ. ಕಂಠಂ ಪೂಜಯಾಮಿ. ಸತ್ಯದೇವಾಯ ನಮಃ. ವದನಂ ಪೂಜಯಾಮಿ. ಸತ್ಯಾಚ್ಯುತಾಯ ನಮಃ. ನಾಸಿಕಾಂ ಪೂಜಯಾಮಿ.
ಮಾ
ಸತ್ಯಶರ್ಮಾಯ ನಮಃ. ಶ್ರೋತ್ರಂ ಪೂಜಯಾಮಿ. ಸತ್ಯಪೂರ್ಣಾಯ ನಮಃ.
ತೆಗಿಬೇಕು,
ನೇತ್ರಂ ಪೂಜಯಾಮಿ. ಸತ್ಯೌಷಧಾಯ ನಮಃ.
ತೋರ್ಸಷ್ಟೇ, ತೋರ್ಸ್ಬೇಕಾ?
ಭ್ರುವೌ ಪೂಜಯಾಮಿ.
ಆಫ್ ಮಾಡ್ದ.
ಸತ್ಯಾನಂದಾಯ ನಮಃ. ಭ್ರೂಮಧ್ಯಾಂತರಶೂನ್ಯಾಯ ನಮಃ. ವಿಷ್ಣವೇ ನಮಃ. ಹರೇ ನಮಃ. ಸೃಷ್ಟಿಸ್ಥಿತಿಸಂಹಾರಕಾಯ ನಮಃ. ದಾಮೋದರಾಯ ನಮಃ. ಸತ್ಯನಾರಾಯಣಾಯ ನಮಃ. ಪ್ರಥಮಾವರಣ.
ಪೂಜಾಂ ಸಮರ್ಪಯಾಮಿ. ಋಗ್ವೇದಾಯ ನಮಃ, ಯಜುರ್ವೇದಾಯ ನಮಃ, ಸಾಮವೇದಾಯ ನಮಃ, ಅಥರ್ವಣವೇದಾಯ ನಮಃ, ವನ್ಯಮಂಡಲಾಯ ನಮಃ, ಸೂರ್ಯ ಸತ್ಯನಾಥಾಯ ನಮಃ, ಸತ್ಯಸಾಕ್ಷಿಣೇ ನಮಃ, ಸತ್ಯಯೋಗಾಯ ನಮಃ, ಸತ್ಯಜ್ಞಾನಾಯ ನಮಃ, ಸತ್ಯಜ್ಞಾನಪ್ರಿಯಾಯ ನಮಃ, ಸತ್ಯನಿಧಯೇ ನಮಃ, ಸತ್ಯಸಂಭವಾಯ ನಮಃ, ಸತ್ಯಗರ್ಭಾಯ ನಮಃ, ಸತ್ಯಪ್ರಜಾಪತಯೇ ನಮಃ, ಸತ್ಯವಿಕ್ರಮಾಯ ನಮಃ, ಸತ್ಯಸಿದ್ಧಾಯ ನಮಃ, ಸತ್ಯಾರ್ಥಾಯ ನಮಃ, ಸತ್ಯವೀರಾಯ ನಮಃ. ಧೂಪಮಾಘ್ರಾಪಯಾಮಿ. ಜ್ಯೋತಿಃ ಶುಕ್ಲಶ್ಚ ತೇಜಶ್ಚ ದೇವಾನಾಂ ಸತತಂ ಪ್ರಿಯಃ ವಾತೋ ವಃ ತೇಜಾಃ ದೀಪೋಯಂ ಪ್ರತಿದೃಶ್ಯತಾम्. ಅವಾಹಿತದೇವತಾಭ್ಯೋ ನಮಃ.
ಅದು ಕಟ್ ಮಾಡೋಣ.
ದೀಪಂ ದರ್ಶಯಾಮಿ.
ಅದು ಉಲ್ಟಾ ಸೇರ್ಸಿ ಕಟ್ ಮಾಡೋದು ತಾನೆ.
ಜ್ಯೋತಿರಾನಂದಮೂರ್ತಿ ಸಮರ್ಪಯಾಮಿ.
ಬಾಯ್ಲಿ ಗಾನು.
ನೈವೇದ್ಯಾರ್ಥೇ
ಅಂದ್ರೆ ಇವನು ರಾಧಿಕಾ ಫಿಲಮಲ್ಲಿ ಅವಳನ್ನ ಕಣ್ ತಾಳಿ ಕೊಡು
ಮತ್ತೆ ಕಟ್ಕೊಡ್ತೀನಿ ಬಾರೆ.
ಪ್ರೋಕ್ಷಾಮಿ ಪುಂಡರೀಕಾಕ್ಷಾಯ ತೇ ನಮಃ. ಪ್ರಾಣಾಪಾನವ್ಯಾನೋದಾನೌ ದಾನಾ ಸಮಾನಃ. ಅದೊಂದು ಕಲಶ ಪ್ರಾಣಾಪಾನವ್ಯಾನೋ ಮಾನವ ದಾನ ಸಮಾನಃ. ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ನಿವೇದಯಾಮಿ. ನೈವೇದ್ಯಂ ಸಮರ್ಪಯಾಮಿ. ಬಲಿಹರಣಂ ವಿಸರ್ಜಯಾಮಿ. ತಸ್ಮೈ ನಮೋ ವಿಘ್ನವಿನಾಯಕಾಯ. ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ದೇವಕೀಪುತ್ರೋ ಮಂಗಳಂ ಗರುಡಧ್ವಜಃ ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಮಂಗಳಂ ನೀರಾಜನ ದೀಪಂ ದರ್ಶಯಾಮಿ. ದೇವತಾ ರಕ್ಷಾಂ ಧಾರಯಾಮಿ.
ಒಂದ್ಸತಿ ನಮಸ್ಕಾರ ಮಾಡ್ತಾರೆ.
ಅದೇ ನೋಡಿ, ಈ ತರ ಪೂಜೆ ಇಟ್ಕೊಂಡಾಗೆಲ್ಲ ಮಾಡ್ತಾನೆ ಇರೋದು.
ಭೀಮ್ ನಮಸ್ತೆ ಒಂದ್ಸರಿ.
ಒಂದೊಂದು ಮಂತ್ರಕ್ಕೂ ಬಳಸ್ಬೇಕು.
ಮಾಮ, ಪೂಜೆ ಆಗೋಷ್ಟೊತ್ತಿಗೆ ಒಂದು ಹತ್ತು ಸಲ ಬೀಳಿಸ್ಕೊ.
ಅದನ್ನ ಹೇಳ್ತಾ ಇದ್ದೀನಿ. ಹೋದ್ ಸತಿ ಬಳಸಿದ್ದೆ,
ಈ ಸಲ ನಾನು
ಹೇಳ್ತೀನಿ ನಾನು.
ಪುನಃ ಆರಾಧಿತ ದೇವತಾ ಪೂಜ್ಯತಾಂ.
ಕುಡಿಯಕ್ಕ. ಐ, ನೀನು ಪಂಚ.
ಆತ್ಮ ಆಧ್ಯಾತ್ಮಿಕವಾಗಿ ನಾವು ಆ ದೇವರನ್ನ ಆರಾಧನೆ ಮಾಡಿದಾಗ, ಶ್ರದ್ಧೆ ಮತ್ತು ಭಕ್ತಿಯಿಂದ ಪೂಜೆಯನ್ನು ಮಾಡಿದಾಗ ದೇವರು ನಮಗೆ ಶೀಘ್ರವರಪ್ರದಾಯ ತಸ್ಮೈ ಗಣೇಶಾಯ ನಮೋ ನಮಸ್ತೆ. ಮಂಗಳ ನೀರಾಜನ ದೀಪಂ ದರ್ಶಯಾಮಿ. ದೇವತಾ ರಕ್ಷಾಂ ಧಾರಯಾಮಿ.
ತಪ್ಪದೇ ಮಾಡುತ್ತೇನೆ ಎಂದು ಆಲಿಸಿಕೊಂಡನು. ಹೀಗಿರಲು ಒಂದು ದಿನ ಕಲಾ ಲೀಲಾವತಿಯು ಪತಿಯೊಡನೆ ಸಂತೋಷಗೊಂಡಿರಲು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪ್ರಭಾವದಿಂದ ಆ
ಅಣ್ಣ ಬಂದ, ಅಣ್ಣ ಬಂದ.
ಓಹ್, ಸ್ವಾಗತ ಸುಸ್ವಾಗತ. ಸಮಾಜ ಸೇವಾ ಧುರೀಣ, ಬಡವರ ಪ್ರಾಣ, ತರುಣಿಯರ ಮಾನ.
ದಿನದಿಂದಲೇ ಗರ್ಭವನ್ನು ಧರಿಸಿ ಹತ್ತು ಪಡೆದಳು. ಕೂಡ ಇದು ಸತ್ಯನಾರಾಯಣನೇ ಮಾಡಿದ್ದಾನೆ ಅಥವಾ ನಾನು ಸತ್ಯನಾರಾಯಣನ ಮಾಯಾಪಾಶದಿಂದ ಭ್ರಾಂತನಾಗಿರುವನೋ ಏನೋ ಏನೋ ತಿಳಿಯದಾಗಿದೆ ಎಂದು ಯೋಚಿಸಿ ಎಲ್ಲರ ಸಮಕ್ಷಮದಲ್ಲಿ ನಾನು ಆಪದ್ಬಾಂಧವನಾದಂತಹ ಶ್ರೀ ಸತ್ಯನಾರಾಯಣ ಸ್ವಾಮಿಯ
ಯಾವ ಹಾಡು ಬರ್ತೈತೆ ಕೇಳು.
ಓಂ ಧ್ರುವಾಸೋ ರೋಚತೆ ಧ್ರುವಾಸ ಪರ್ವತ ಇಮೇ ಧ್ರುವಂ ವಿಶ್ವಂ ರಾಜಾಯ ಸಾದರಂ ಧ್ರುವಂ ದೇವೋ ಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಸ್ಯಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಮಂಗಳ ನೀರಾಜನ ದೀಪಂ ದರ್ಶಯಾಮಿ. ದೇವತಾ ರಕ್ಷಾಂ ಧಾರಯಾಮಿ.
ಹೊರಗಡೆ ಹೋಗಿ ಡ್ಯಾನ್ಸ್ ಮಾಡೋದು.
ಶನಿಃ ರಾಹುರ್ಬಾಹುಬಲಂ ದದಾತಿ ಬಲಂ ಕೇತುಕುಲಸ್ಯೋನ್ನತಿಂ ನಿತ್ಯಂ ಪ್ರೀತಿಕರಾಭಯಂ ಸರ್ವೇನುಕೂಲಾಗ್ರಹ ಅರಿಷ್ಟಾನಿ ಪ್ರಣಶ್ಯಂತು ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಮೇಸ್ತು ಗ್ರಹಾಃ ಕುರ್ವಂತು ಮಂಗಳಂ. ಯಂ ಬ್ರಹ್ಮ ವೇದಾಂತ ವಿದೋ ವದಂತೆ ಪರಂ ಪ್ರಧಾನಂ ಪರಸಂತತಾನ್ಯೇ ವಿಶ್ವೋದ್ಗತೆ ಕಾರಣಮೀಶ್ವರಂ ಮಾ ತಸ್ಮೈ ನಮಃ ವಿಘ್ನ ವಿನಾಯಕಾಯ. ಶ್ರೀಮನ್ಮಹಾಗಣಪತಿ ಸಮೇತಾದಿತ್ಯಾದಿನವಗ್ರಹ ಸಹಿತ ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಮಹಾಮಂಗಳ ನೀರಾಜನ ದೀಪಂ ದರ್ಶಯಾಮಿ. ದೇವತಾ ರಕ್ಷಾಂ ಧಾರಯಾಮಿ.
ಇನ್ನೊಂದ್ಸಲ.
ಅಣ್ಣ ಬನ್ನಿ ಮುಂದೆ
ಮಂಗ ಐ ಏಕೆ
ಅಣ್ಣ ಇಲ್ಲ ಅಣ್ಣ
ಅಣ್ಣ ಬಂದಿಲ್ಲ.
ಆಂಟಿ ಕುಡಿಯ ಶ್ವೇತಾಂಟಿ
ಹೆಣ್ಮಕ್ಳು ಬಂದ್ರು.
ಮಾಡು, ಸಣ್ಣ ಮಾಡ್ಕೊ.
ಅಲ್ಲಿ ಆಚೆ ಇದಮರ್ಘ್ಯಂ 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 ಪ್ರಸನ್ನಾರ್ಘ್ಯಪೂತಾಂ ಸಮರ್ಪಯಾಮಿ. ಪುನಃ ಪ್ರಾರ್ಥನೆ. ಎಲ್ಲರೂ ಒಂಚೂರು ಹೂ ಕೊಡಿ, ಎಲ್ಲರಿಗೂ ಹೂ ಕೊಡಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಅದೇ ಆಚೆ ತಗೊಳ್ಳಿ ಇನ್ನೊಬ್ರಿಗೆ
ಮತ್ತೆ ಕೇಳೋದು.
ತಗೊಳ್ಳಿ, ಯಾರು ಅಕ್ಷತೆ ತಗೊಳ್ಳಿ.
ಓಂ ತದ್ವಿಷ್ಣೋಃ ಪರಮಂ ಪದಂ ಸದಾ ಪಶ್ಯಂತು ಸೂರ್ಯಾಃ ದಿವೀವ ಚಕ್ಷುರಾತತಂ ತದ್ವಿಪ್ರಾಸೋ ಜಾಗ್ರಂ ಸಸ್ಸೃತೆ ವಿಷ್ಣೋರ್ಯತ್ಪರಮಂ ಪದಂ ರಾಜಾಧಿರಾಜಾಯ ಪ್ರಸನ್ಯಸಾಯಿನೇ ನಮಃ ವೈಃ ಶ್ರವಣಾಯ ಕುರ್ಮಹೇ ತ್ವಮೇಕಾಮಾನ್ ಕಾಮೇಶ್ವರೋ ವೈಃ ಶ್ರವಣೋ ದದಾತು ಕುಬೇರಾಯ ವೈಶ್ರವಿತ್ಯಾದಿ ನವಗ್ರಹ ಶ್ರೀಮನ್ಮಹಾಗಣಪತಿ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ.
ಬಿದ್ದೋಗ್ತೀರಾ? ಅಕ್ಷತೆ ತಗೋ, ತಗೋ, ಚೂರು ಇಸ್ಕೊ. ಹ್ಞೂ ಸಾಕು ಬಿಡು, ಸಾಕು ನಿಂತ್ಕೊ. ಮೇಲೋಗು ಇನ್ನೊಂಚೂರು. ಹ್ಞೂ ಸಾಕು ನಿಂತ್ಕೊ.
ಮನೋರಥಾಂ ಪ್ರಾರ್ಥಯಾಮಿ ನಮಸ್ಕರೋಮಿ. ಎಲ್ಲ ಹೇಳಿ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ದಾಸೋಯ ಇತಿ ಮಾಂ ಮತ್ವ ಕ್ಷಮಸ್ವ ಪರಮೇಶ್ವರ ಸಮುದ್ರ ರಾಜ ತನಯಾಂ ಶ್ರೀರಂಗ ರಾಮೇಶ್ವರಿ ದಾಸೀಭೂತ ಸಮಸ್ತ ದೈವ ವನಿತಾಂ ಲೋಕೈಕ ದೂರದಿಂದಲೇ ದೇವರಿಗೆ ಆ ಹೂವನ್ನ ಅಕ್ಷತಕಾಳನ್ನ ಸಮರ್ಪಣೆಯನ್ನು ಮಾಡಿ ಎಲ್ಲರೂ ಕೂಡ ನಿಂತಲ್ಲೇ ಮೂರು ಸುತ್ತು ಪ್ರದಕ್ಷಿಣೆಯನ್ನು ಮಾಡಿ ಮಂಡಿ ಊರಿ ನಮಸ್ಕಾರವನ್ನು ಮಾಡಿ.
ಅಪರಾಧ ಸಹಸ್ರಾಣಿ ಅಹರ್ನಿಶಿಂ ದಾಸೋಯ ಇತಿ ಮಾ ಮತ್ವ ಕ್ಷಮಸ್ವ ಪರಮೇಶ್ವರ ಸಮುದ್ರ ರಾಜ ತನಯ ಶ್ರೀರಂಗ ರಾಮೇಶ್ವರಿ ದಾಸೀಭೂತ ಸಮಸ್ತ ದೈವ ವನಿತಾ ಲೋಕೈಕ.
ಪ್ರಾರ್ಥನಾಂ ಸಮರ್ಪಯಾಮಿ ಪ್ರಾರ್ಥಯಾಮಿ ನಮಸ್ಕರೋಮಿ.
ಫೈನಲಿ ಪೂಜೆ ಮುಗೀತು. ಪೂಜೆ ಕೂತಿದ್ರಲ್ಲ, ಯಾರದೇ ಕೆಟ್ಟ ದೃಷ್ಟಿ ಬಿದ್ದಿರಬಾರ್ದು ಅಂತ ನಾವು ದೃಷ್ಟಿ ತೆಗಿತಾ ಇದ್ವಿ. ಅಲ್ಲಿ ಸಾಂಗ್ ಹೇಳ್ತಾಯಿದ್ರು, ಸೊ ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅಲ್ಲಿ ದೃಷ್ಟಿ ತೆಗೆದ್ಮೇಲೆ ತಟ್ಟೆಗೆ ಕಾಯಿನ್ ಹಾಕಿದ್ರು, ಸೊ ಅದಕ್ಕೋಸ್ಕರ ನಾವು ರೇಗಿಸ್ತಾ ಇದ್ವಿ, ನೋಟ್ ಹಾಕೋದು ಬಿಟ್ಟು ಕಾಯಿನ್ ಹಾಕಿದ್ದೀರಲ್ಲ, ನಾವೆಲ್ಲ ಆರಿಸ್ಕೋಬೇಕಾ ಅಂತ. ಅದು ಭಟ್ರೆ ಕೇಳಿದ್ದಿದ್ದು ಕಾಯಿನ್ಸು, ನಾವೇನೋ ಪೂಜೆಗೋಸ್ಕರ ಇಟ್ಟಿದ್ದಾರೆ ಅಂದ್ಕೊಂಡ್ವಿ, ಬಟ್ ಅದು ಈ ಥರ ಆರತಿ ತಟ್ಟೆಗೆ ಹಾಕೋಕ್ಕೆ ಅಂತ ಗೊತ್ತಿರಲಿಲ್ಲ. ಆ್ಯಂಡ್ ಲಾಸ್ಟಲ್ಲಿ ನಾವು ಅದನ್ನು ಎಣಿಸ್ಕೊಂಡ್ವಿ, ನಾನು, ಅಕ್ಕ, ಅಮ್ಮ. ಕರೆಕ್ಟಾಗಿ ಮೂರು ಜನಕ್ಕೂ thirty two thirty two thirty two rupees ಸಿಕ್ತು. ಅದನ್ನೇ ಫನ್ ಮಾಡ್ತಾಯಿದ್ವಿ, ತರ್ಟಿ ಟೂ ರುಪೀಸಿಗೆ ಏನೂ ಸಿಗಲ್ಲ ಅಂತ.
ಎಲ್ಲ ಗೊತ್ತಿಲ್ಲ ದೇವರಿಗೆ. ಆದಿತ್ಯಾದಿ ನವಗ್ರಹ ಪ್ರೀತಿಂ ಕಾಮಯಮಾನಃ ತುಭ್ಯಮಹಂ ಸಂಪ್ರದತೆ ದತ್ತಂ ನಮೋ ನಮಃ. ಆದಿತ್ಯಾದಿ ನವಗ್ರಹ ಸಂಪ್ರೀತೋ ಅಸ್ತು.
ಇದು ಎಷ್ಟು ಬರುತ್ತೆ? ಪ್ರಸಾದಾಂದೇಹಿ ಸುಪ್ರಸಾದೋ ಅಸ್ತು. ಹಾ, ಬನ್ನಿ. ಫೋಟೋಗ್ರಾಫರ್ ಯಾರಿಲ್ಲ?
ಆಫ್ ಮಾಡು. ನಿಧಿ, ಚಿರುಗ್ ಫೋನ್ ಮಾಡು. ಇಲ್ಲೇ ಬಾ, ಇಲ್ಲ ಮೇಲೆ ಹೋಗ್ತೀಯ? ಹಾ ನಿಧಿ, ಬೇಡಂತೆ, ಬೇಡವಂತೆ.
ಅಕಾಲ ಮೃತ್ಯುಮತಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ಪರಿಪಾಲನ ವಿಷ್ಣು ಪಾದೋದಕಂ ಪಾವನಂ
ಅರ್ಶಿನ ಕುಂಕುಮ ಅಂತ ಕೊಡೋಗು. ಹ್ಞೂ, ಹೂವ ಇಲ್ಲೇ ಐತಲ್ಲ.
ಔಷಧಂ ಧಾನ್ಯ.
ಆ್ಯಂಡ್ this time ನಾನು ನಮ್ಮ ತಾತನ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ನಾನು ಅಂತಲೇ ಅಲ್ಲ, ನನ್ನ ಫ್ಯಾಮಿಲೀಲಿ ಎಲ್ಲರೂ ಕೂಡ ಮಿಸ್ ಮಾಡ್ಕೋತಾ ಇದ್ರಿ. ಹಾಗೆ ನಮ್ಮ ಲೈಫಲ್ಲಿ ಕೆಲವೊಬ್ಬರು ಇಲ್ಲ ಅಂದರೆ ಎಷ್ಟು ದುಃಖ ಆಗುತ್ತೋ, ಇನ್ನು ಕೆಲವೊಬ್ಬರು ಇದ್ದರೂ ಇಲ್ದಲೇ ಇರೋರ ಥರ ಇರ್ತಾರೆ. ಸೊ ಅದ್ರ ಬಗ್ಗೆ ಏನೂ ಹೇಳೋಕ್ಕಾಗಲ್ಲ. ಅಂಥವ್ರ ಬಗ್ಗೆ ತಲೆನೂ ಕೂಡ ಕೆಡ್ಸ್ಕೊಳಲ್ಲ ನಾವು. ಓಕೆ, I miss my miss ಅಪ್ಪ. ನಾನು ಅಂತಲ್ಲ, ಎಲ್ಲರೂ ಕೂಡ ಮಿಸ್ ಮಾಡ್ಕೋತಾ ಇದ್ದೀವಿ.
ನೀನ್ ಕ್ಯಾಮ್ರಾ ಇಟ್ಕೊಂಡ್ರೆ ಒಳಗಡೆ ಪೂಜೆ ಮಾಡ್ತಿದ್ದ ಮತ್ತೆ ತಂದಳು.
ಎಲ್ಲ ಇದ್ರಲ್ಲ, ಹೆಂಗ್ ತರನಾ?
ಹ್ಮ್.
ಆಮೇಲೆ ಪೂಜೆ ಫೋಟೋ ಹೊಡೋದಕ್ಕೆ ಬರೋಣ.
ಸರಿ ಸರಿ.
ಕ್ಯಾಮ್ರಾಗೂ ಕಾಣಿಸ್ಬೇಕಂತ. ಫುಲ್ ಝೂಮ್ ಮತ್ತೆ. ನಮ್ಮಮ್ಮ ಡ್ಯಾನ್ಸ್ ಮಾಡ್ತಾರೆ.
ಆ್ಯಕ್ಚುಲಿ ನಾನು ಎಲ್ರಿಗೂ ಔಟ್ಫಿಟ್ ತೋರಿಸ್ತೀನಿ ಅಂತ ಅಂದೆ ಸ್ಟಾರ್ಟಿಂಗಲ್ಲಿ ಬರ್ತಾ, ಬಟ್ ಯಾರಿಗೂ ತೋರ್ಸೋಕ್ಕಾಗಿಲ್ಲ. ತೋರಿಸ್ತೀನಿ ಒಂದು. ಇಲ್ಲಿ ಬೈ ಕಡೆ ಬಾ. ಹಾ, ಹಂಗೆ ಒಂದು ರೌಂಡ್ ಹಾಕು. ಲ ಲ ಲ.
ಊಟ ಮಾಡಿದ್ದೆ.
ಬೇಡ ಬೇಡ, ನಮ್ ಪರವಾಗಿಲ್ಲ. ಸುಲ್ದು ಕೊಟ್ಬಿಟ್ಟು ಹೋಗ್ಬಿಡ್ರಿ, ತಿನ್ನಿಸ್ಬಿಟ್ಟು. ಇರ್ಲಿ ಪರವಾಗಿಲ್ಲ, ಬೇಡ ನಮಗಲ್ಲ ಅಣ್ಣಂಗೆ.
ಕೊಡ್ರಿ, ಸ್ವಲ್ಪ ಸ್ವಲ್ಪ ನಾಚ್ಕೊಂಡು ಕೊಡಿ.
ಓ ಏ, ಅವಳು ನಿನ್ ತಂಗಿ ಕಣ, ನಾಚ್ಕೊಂಡ್ಬಿಡಕ್ಕೆ.
ಬೇರೆ ಏನೋ ಮಾಡ್ಬೋದಾಯ್ತು.
ಹಾ.
ಏಯ್ ಪುಣ್ಯ ಕರಿ ಅವ್ರನ್ನಕ್ಕೆ.
ಕೂಗತ್ತೆ ಅಲ್ವಾ? ಕೂಗತ್ತೆ.
ಏನಮ್ಮ ಕಸ ಗುಡಿಸ್ತಾ ಇದೀರಲ್ಲ, ಸ್ವಲ್ಪ ಕತ್ತೆತ್ ನೋಡ್ರಿ. ಏ ಏನಮ್ಮ ನೀರ್ ಹಾಕೊಳ್ಳೆ. ರೆಡಿ ಇದೀನಿ ಅಂತ ಪೋಸ್ ಬೇರೆ ಕೊಡ್ತಾಳೆ ಇವಳು.
ಅಮ್ಮ ಆದ್ರೂ ಸಖತ್ತಾಗಿ ಗುಡ್ಸಿದ್ಯಾ, ನೀಟಾಗಿ ಕ್ಯಾಪ್ಚರ್ ಆಗಿದೆ. ವ್ಲಾಗಿಗೆ ಹಾಕ್ತೀನಿ ನೋಡ್ಕೋ.
ಹೊಟ್ಟೆ
ಅದಕ್ಕೆ ನಮ್ಮ ಪ್ರಸಾದ ಅನ್ಕೊಂಡು ಜೋರಾಗಿಲ್ಲ.
ಓ ಕಣೆ.
ನೈಟಿ ಕೊಡಿ ಚಿಂಟು ಅಮ್ಮಂಗೆ, ಅತ್ತೆಗೆ ಆಕಳತ್ತೆ. ಎಲ್ಲೋಗ್ತೀರಾ ಇರ್ರಿ ಅತ್ತೆ. ವಿನು ಹೋಗಿದ್ದಾನಲ್ಲ, ತರ ಕೇಳ್ರಿ.
ನಿನ್ನೆ ವಿಡಿಯೋದಲ್ಲಿ ಇದೇ ಶರ್ಟು.
ಮದ್ವೆ ಆಗಿ ಎಷ್ಟ್ ದಿನ ಆಯ್ತು ಕೀರ್ತಿದು?
ಏ ಚಳಿ ಐತೈತೆ ಅಂತ ಹಾಕೊಂಡ್ಬಂದಿದ್ದು ಅಷ್ಟೇ, ಬೆಚ್ಚಗೆ ಐತೆ.
ನಂಗ್ ಗೊತ್ತಿಲ್ಲ, ಅವತ್ತಿನ ನೀನ್ ಸ್ನಾನನೇ ಮಾಡಿಲ್ಲ, ಒಂದೇ ಶರ್ಟ್ ಅಲ್ಲಿ ಇದೀಯಾ. ಏನೇಮ್ಮ ನಂಗ್ ಗೊತ್ತೇ ಇಲ್ಲ, ಅವನೇ ಹೇಳ್ತಾ ಇರೋದು, ಮರ್ತೋಗಿದ್ದೀನಿ. ಫೋನ್ ಎಲ್ಲಿ? ನಂಗೆ ಫೋನ್ ತಗೊಂಬಂದ್ ಕೊಡು.
ಹಾ, ಸ್ಟಾರ್ಟಿಂಗ್ ಚೆನ್ನಾಗ್ ಆಡಿದ್ಲು. ಉಣ್ಣವಾ ಉಣ್ಣವಾ.
ಆ ಚಿರು ಯಾಕಡೆಯಿಂದ ಬಂದ?
ಅತ್ತೆ ಮನೆ ಸ್ಯಾಟರ್ಡೆ ಪೂಜೆ ಇತ್ತು. ಹಾಗೆ ದೊಡ್ಡ ಮಾಮ ಮನೆ ಸಂಡೇ ಊಟಕ್ಕೆ ಕರೆದಿದ್ರು. ಎಲ್ಲರೂ ಇದ್ವಿ ಅಂತ ನಾನ್ ವೆಜ್ ಮಾಡಿ ಊಟಕ್ಕೆ ಕರೆದಿದ್ರು. ಸೊ ನಾವು ನಮ್ಮ ಜಗ್ಗಿ ಮಾಮ ಮನೆಗೆ ಊಟಕ್ಕೆ ಬಂದ್ವಿ ಎಲ್ಲರೂ. ಅತ್ತೆ ಮಾಮ ಅವ್ರ ಫ್ಯಾಮಿಲಿ ಬಿಟ್ಟು.
ಉಣ್ಣಾಕ್ ಬಂದಿ ಉಣ್ಣಾಕ.
ಯಾಕೆ ಬಂದ ಉಣ್ಣಾಕ?
ಆ, ಇನ್ನೊಂದ್ಸಲ ಆಫ್ ಆಗೋಗ್ಬಿಟ್ಟಿತ್ತು. ಇನ್ನೊಂದ್ಸಲ ರೀಕ್ಯಾಪ್ ರೀಕ್ಯಾಪ್.
ಯಾಕೆ ಬಂದಿದ್ದೀರಾ? ಏನಕ್ಕೆ ಬಂದಿದ್ದೀರಾ? ಉಣ್ಣಾಕ್ ಉಣ್ಣಾಕ್ ನೋಡ್ರಿ, ಆಳೆ ಉಣ್
ಏ ಇವರು ಓನರು, ಅವರಲ್ಲ, ಇವರು ಓನರು.
ಅಲ್ಲ, ಆಲೆ ಉಣ್ಬಿಟ್ಟೆ ರಿಲೀಸ್ ಮಾಡ್ಯಾರ ನೋಡಿ.
ನೀರಿ ಕರಾಳ ದಿನ ನರಸಿಂಹಂಗೆ. ಅವ್ರು ಹೇಳಿದ ಅವ್ರ ನಗುವಲ್ಲಿ ಬಾಳ್ ಬಿದ್ದೋಗ್ಬಿಟ್ಟೈತೇನೋ.
ಈಗ ಯಾರು ಮಾಡ್ತಿಲ್ವಾ?
ಏ ಮಾಗುತ್ತೆ ಕಣೆ, ಮಾಡ್ತಾರೆ.
ಹೌದಾ?
ಮೇ ಬಿ ಈಗ ಮಳೆ ಹುಯ್ತಾ ಇರೋದಕ್ಕೆ ಹಂಗಿರ್ಬೋದು ಅಷ್ಟೇ ಅನ್ಸುತ್ತೆ.
ಈಗ ಫಂಕ್ಷನ್ ಇಲ್ಲ ಅಷ್ಟೇ, ಬಟ್ ಮದ್ವೆ ಸೀಸನ್ ಅಲ್ಲಿ ನಡೆಯುತ್ತೆ, ತುಂಬಾ ಮದ್ವೆ ನಡೆಯುತ್ತೆ.
ನೋಡ್ಕೊಳ್ರಿ, ನಿನ್ ಮದ್ವೆ ಆಗಿದ್ದಲ್ಲೇ.
ಅಲ್ಲ, ಹೋದ್ಸಲ ಮೊನ್ನೆ ಆದ ಮದುವೆ ಬಂದೆ ಕಣ ಎಂ ಪಿ ಇದಕ್ಕೆ.
ಅದೇ ಇವ್ರು ರಾಧಕ್ಕನ್ ಸೊಸೆ.
ನಾವು ಬಂದಿದ್ವಲ್ಲ.
ಹಾಂ, ಟಾರ್ಪಲ್ ಹಚ್ಚಿದ್ರಲ್ಲ ಆತಲ್ಲ.
ಟಾರ್
ಮಾಮ ಮನೆ ಊಟ ಮುಗಿಸ್ಕೊಂಡು ಬಂದ್ವಿ ನಾವು. ಊಟ ಮುಗಿಸ್ಕೊಂಡು ಹಾಗೆ ಟೌನಿಗೆ ಹೋಗ್ಬೇಕಿತ್ತು. ನಾನು, ಅಮ್ಮ, ಅಕ್ಕ, ನಮ್ಮ ಮನೆಯವರು ಎಲ್ಲ ಟೌನಿಗೆ ಹೊರಟ್ವಿ. ಟೌನಿಂದ ಬರೋಷ್ಟೊತ್ತಿಗೆ ಸಂಜೆ ಆಯಿತು. ಸಂಜೆ ಹಾಗೆ ಅತ್ತೆ ಮನೇಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ನಾವು, ಆ ಅಕ್ಕ ಹೊರಡಬೇಕಿತ್ತು ಬ್ಯಾಂಗ್ಳೂರಿಗೆ. ಅವಳನ್ನು ಹಾಗೂ ನಿಕ್ಕಿನೂ ಎಲ್ಲ ರೈಲ್ವೆ ಸ್ಟೇಷನಿಗೆ ಬಿಟ್ಟು ನಾವು ಆ ಮನೆಗೆ ರಿಟರ್ನ್ ಆದ್ವಿ.
ಹೇಳ್ಕೊಳ್ಳೋದಾ?
ಹೋಗ್ತಾರ ಬಾ.
ಏಯ್, ಇದೊಂದ್ ರೋಡ್ ಇದು ಮತ್ತೆ ಪಕ್ಕದ ಬಸವೇಶ್ವರ ಸರ್ಕಲ್ ರೋಡ್.
ಅಯ್ಯಯ್ಯೋ, ಏ ಹೋಗೋರಿಗೆ ಹೊಡ್ದೊಡ್ದು ಕಳ್ಸೋದು ಹೊಡಿಯತ್ತೆ ಎಲ್ರಿಗೂ. ಬಾಯ್ ಮಾಮ, ಬಾಯ್ ಚಿನ್ಮಯ್ ಅಂತ ವಿನಿ ಬಾಯ್, ಚಿನ್ಮಯ್, ಚನ್ನಿ, ಚಿಂಟು, ಅತ್ತೆ, ರತ್ನಮ್ಮ ಬಾಯ್. ಮಗನ ಅಳತ್ತೆ, ಅಳ ಅಳ, ಅದೇನ್ ಅಳ್ತೀಯ ಅಳ. ಅಣ್ಣ ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀಯ ಕಣ ಮಗ. ಚಿನ್ಮಯ್ ಬಾಯ್. ನಡೀರಿ ನಡೀರಿ ಎಲ್ಲ. ನಿನಗೆ ಅಲ್ಲಿ ಬಾಯ್ ಮಾಡ್ತೀವಿ, ಸ್ಟೇಷನ್ ಅಲ್ಲಿ ಬಾಯ್.
ಅಲ್ಲಿ ಬೈ ಮಾಡ್ತೀರಾ?
ಕರಿಯಾ ಬಾಯ್.
ಕೊಡು.
ಗಂಡ್ ಮಕ್ಳೇ ವೇಸ್ಟು. ನಮ್ಮ ಅಣ್ಣ ಒಬ್ಬ ನೋಡಿರ್ತಾನೆ.
ಟಾರ್ಚ್ ಬಿಡವ, ಟಾರ್ಚ್ ಬಿಡವ ತಾಯಿ.
ಟಾರ್ಚ್ ಅಲ್ಲ ಅದು, ಕ್ಯಾಮ್ರಾ.
ಸದ್ಯ ಆಯ್ತಾ? ಇವ್ ರೆಕಾರ್ಡ್ ಆಗಿಲ್ಲ ತಾನೆ?
ಆಗಿದೆ.
ಏ, ಎಡಿಟ್ ಮಾಡ್ಬಿಡು, ಎಡಿಟ್ ಮಾಡ್ಬಿಡು, ಎಡಿಟ್ ಮಾಡ್ಬಿಡು.
ಹಾಕ್ತೀನಿ ಹಾಕ್ತೀನಿ ಅವನ್ನ. ಓ ಬರಕ್ ನೋಡ್, ಜಾಗ ನೋಡ್ತಾನೆ. Bye guys. ಅಮ್ಮ ಅಮ್ಮ ನೀನ್ ಅಲ್ಲೇ ಇರು ಹಿಂದೆನೆ ಕೊಚ್ಚೆ. ಬಾಯ್ ಕಣೋ ವಿನು, ಬಾಯ್ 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 ಬಾಯ್.
ಹಾ, ಬಾ ಬಾಯ್ ಬಾ ಬಾಯ್ ಬಾ ಬರ್ತೀಯ? ಹಾ, ಬಾಯ್.
ಹುಷಾರ್, ಎದ್ರುಕೋಬೇಡ. ಭಯ ಆದ್ರೆ ಫೋನ್ ಮಾಡು.
ಆಯ್ತು, ಬಾಯ್ ಮಾಡಲಿ.
ಬಾಯ್ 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 ಬಾಯ್.
ಆಯ್ತು ಆಯ್ತು.
ಬರ್ತೀನಿ, ಫೋನ್ ಮಾಡ್ತೀನಿ ಬನ್ನಿ ಅಣ್ಣ.
ಹಾ ಬಾಯ್, ಹುಷಾರು.
ಮಿಸ್ ಮಾಡಬೇಡಿ.
ಎಲ್ಲಿ ತನಿಷ್? ತನಿ ಬಾಯ್ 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 ಬಾಯ್. ಅಲ್ಫ ಈಗ ಈಗ ತನಿಷ್. ಹಾ ಬಾಯ್, ಹಾ ಬಾಯ್, ಹುಷಾರ್ ನಿಧಿ.
Thanks for watching. Subscribe to Amrutha Gowda vlogs in Kannada. Lots of love. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.